ಎಲ್ಲಿಂದ ಎಲ್ಲಿ ಕಣ್ಣಾಯಿಸಿದ್ರು ಬರೀ ಗಂಡ ಇಟ್ಲೆ ಕಾಣ್ತಾ ಇದ್ದಾವಲ್ಲಪ್ಪ ಇಷ್ಟೆಲ್ಲಾ ಗಂಡ ಇಟ್ಲಿದ್ದು ಬಿಡರ್ಲಿಕ್ಕೆ ಇಷ್ಟು ವಶ ಬರ್ತಾ ಇದ್ರು ಓಪನ್ ಆದ್ರೂ ಅಂತ ಮಾಡುದು ಬೇಸಿಗೆಗಾಲ ಹೆಂಗೋ ತಡ್ಕೋಬಿಡ್ಬೋದು ಮುಂದೆ ಬರೋದೇ ಮಳೆಗಾಲ ತಡ್ಕೊಳಕ್ ಆಗಲ್ಲ ಅಷ್ಟರೊಳಗೆ ಯಾವನ್ನಾದ್ರೂ ಮಾಡ್ಕೊಂಡು ಸೆಟ್ಲ್ ಆಗ್ಬಿಡ್ಬೇಕು ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ಈ ಮಾಲ್ ನೋಡ್ತಾ ಇದ್ರೆ ಯಾವುದರಲ್ಲೂ ಕಡಿಮೆ ಇಲ್ಲ ಹೇಗಾದ್ರೂ ಮಾಡಿ ಫಿಕ್ಸ್ ಮಾಡ್ಕೊಂಡಿ ಅಲ್ಲ ಕಣು ಬೇಲಿ ಮೇಲಿರೋ ಅಂಟೆ ಗೊದ ಇದೆಯಾ ನನ್ನನ್ನೇ ದುರ್ಗುಟ್ಕೊಂಡು ನೋಡ್ತಾ ಇದೆಯಲ್ಲ ಯಾಕೆ ಹೆಣ್ಮಕ್ಳು ನೋಡ ಹೆಣ್ಮಕ್ಳುತಾ ಇರೋ ಬರಗಾಲದಲ್ಲಿ ಏನಾದ್ರೂ ಊಟ ಬಿಟ್ಟಿದ್ಯಾ ಖರ್ಚಿಗೆ ಏನಾದ್ರು ಬೇಕಾಗಿತ್ತ ಖರ್ಚನ್ ಬೇಡ ಒಂದೇ ಒಂದು ಸೀಮುತ್ತಲ್ಲ ಅಕ್ಕಂತ ಕೊಟ್ರೆ ಸೀಮುತ್ತು ಹೌದು ಕೆನ್ನೆ ಅರ್ಧ ಕಿಲೋಮೀಟರ್ ಒಳಗೆ ಹೋಗವೆ ಗೊತ್ತ ಕೆನ್ನೆ ಅದಾಗಿರ ಅದೇ ಈಜು ಬರ್ತ ಕೆನ್ನೆನೆ ಬತ್ತೋದು ಬೇರೆನೆ ಬತ್ತೋದು ಯಾರು ಗೊತ್ತು ನನ್ನನ್ನ ಮುತ್ ಕೇಳ್ತಾ ಇದೆಯಲ್ಲ ಅಲ್ಲೇ ನನ್ನ ಚಪ್ಪಲಿ ಸೈಝ್ ಗೊತ್ತೇನಿಲ್ಲ ನೀ ಕೇಳಿ ಹುಡ್ಗೀರು ಎಲ್ಲ ಹುಡ್ಗಿರಂಗೆ ಇವ್ಳೆ ಅಲ್ಲಪ್ಪ ಚಪ್ಪಲಿ ಸೈಝ ಏ ನಿಮ್ಮ ಚಪ್ಪಲಿ ಸೈಜ್ ಎಷ್ಟಂತ ಹೇಳ್ರು ಕೂರ್ಸ ಬಿಡ್ತೀನಿ

ತೋ ತೋ ರಸ್ತೆಯಲ್ಲಿ ನಿನ್ನ ಜೊತೆ ಮಾತಾಡಕ್ಕೆ ನಿಂತ್ಕೊಂಡು ಡೈರಿಗೆ ಹಾಳ ಹಾಕದೆ ಮರೆತಬಿಟ್ಟೆ ಏ ಅಂಟೆ ಜೊತೆ ದಾರಿ ಸ್ವಲ್ಪ ನಿಲ್ರಿ ನಿಮ್ಮ ದಿಕ್ಕೆ ರೈಟ್ ಎಷ್ಟಾದರೂ ಪರವಾಗಿಲ್ಲ ನಾನು ಖರೀದಿ ಮಾಡ್ತೀನಿ ಹೇಳ್ರಿ ಲೇ ನನ್ನ ರೇಕ್ ಹೇಳ್ತಿದೀಯಾ ನಿನ್ ಕಣ್ಣಿಗೆ ನಾನು ಬಸ್ ಸ್ಟಾಂಡ್ ಅಲ್ಲಿ ನಿಂತಕೊಂಡು ತಿರಾಗಿ ಕಣ್ಣಂಗ ಕಾಣಿಸ್ತಾ ಇದನೇ ಲೇ ಲೇ ನಿನ್ನ ಇವತ್ತು ಯಾಕ್ರಿ ಯಾಕ್ರಿ ಮಾತ ಮಾತು ತಪ್ಪು ತಿಳ್ಕೊತೀರಾ

ಬಲ್ಲಪಾ ಅಂತ ನಾನು ಬಾಳದಿ ನಿಂದ ಕಾಯ್ತಾ ಇದ್ದೆಕಲ್ಲ ನಿನ್ನ ನಿನ್ನಂತವನಿಗೆ ಬಾಳಕು ರೆ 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 ಯಾಕ್ರಿ ಯಾಕ್ರಿ ಮಾತ್ ಮಾತು ಗು ತಪ್ಪು ತಿಳ್ಕೊತಿರ ನಾನು ಕುಡಿತಿ ನಿಂದದ್ದು ನಿಮ್ಮ ಅಲ್ಲಲ್ಲ ಕನ್ರೆ ಕ್ಯಾನ್ ಒಳಗಿರೋ ಹಾಲನ್ನ ಕಪ್ ತಿಳ್ಕೊಂಡು ಬಂಡು ಕುಡಿ ಕುಡಿ ಅಂದ್ರೆ ಇಲ್ಲ ಎಲ್ಲ ಅವರ ಹೆಂಗ್ ಕುಡಿಯಕ ಅಂತ ಹೇಳಿ ಬೇಡ ಬಾ ಸಂದಿ ಕಕ್ಕೋತೀನಿ ಕುಡ್ಕಳವೇ ಸರಿ ಅಲ್ಲ ಅವ್ಲು ಅದೇ ಅಲೆ ಕುಡಿದೀಯಾ ಇಲ್ವಾ ನೆಟ್ಕೆ ನೀನು ಮುದವಿ ನೀನು ಆ ಇಲ್ಲಿ ಬಂದನೆ ಅದೇ ಅಲೆ ಅಲ್ಲ ಕಣ ಈ ಹಾಲು ಅಂತೀಯಾ ಅದೇನು ಕಚ್ಚಿ ಬಿಚ್ಚಿ ಅಂತೀಯಾ ಎಂಗ್ಲ ಎಂಗ್ಲ कच्चಿ ಐದಾ ಏ ಬಾಮಾ ಹಾ ಇದನ್ನ ಹೆಂಗ್ ತಕಂದಾ ಹಾ ಇದನ್ನ ಬಿಚ್ಚಿ ಹಾ कच्चಿ ಹೆಂಗ್ ಕುಡೀತೀಯಾ ಅಂತಕಂದಾ ಆ ಬಲ್ಲ ನನ್ನ ಮಗಕಲ್ಲ ನೀನು ಕಮ್ಮಿ ನೀರಲ್ಲಿ ಮುulgಲ್ಲ ಮಾತ್ರ ನೀನು ಸರಿ ಅದೆಲ್ಲ ಇರ್ಲಿ ಲೋ ಊರ ಹೆಂಗಸರಿಗೆಲ್ಲ ಏನೋ ಮಾಡ್ತಾ ಸತಿ ಅಂತಲ್ಲ ಒಂದ್ಸತಿ ಮಾಡ್ಲಾಪು ಯಾರು ಇದನ್ ಕೇಳಿ ಬೋಯ್ಸ್ಕೊಂಡು ಬಾದರ್ಸ್ತಿದ್ದು ನಿನ್ ಕೈ ಬಿಟ್ಟು ಉಗಿತಾವನೆ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಈಗ ಯಾರು ಮಾಡಿ ಇವತ್ತು ಪಿಕ್ಸ್ ಮಾಡಕ್ ಹೋಗಬೇಕು ಕಣಪ್ಪು ನೀನು ಮಾಡಿಸ್ಕೊಳಕ್ಕೆ ರೆಡಿ ಇದ್ಮೇಲೆ ಬಾಮ ನಾನು ಮಾಡಕ್ಕೆ ರೆಡಿ ಆಗ್ಬೇಕಲ್ವಾ ನಿನ್ಗ ಇಲ್ಲಿಂದ ಮಾಡ್ಬೇಕಾ ಇಲ್ಲ ಮುಂದಿನ ಮಾಡ್ಬೇಕಂತ ಹೇಳ್ಬಿಡು ಬಾಮ ನೋಡು ನಿಮಗೆ ಯಾವ ಕಡೆಯಿಂದ ಈಜಿ ಆಯ್ತದೆ ನೋಡು ಬಾಮ್ಮ ನನಗೆ ಯಾವ ಕಡೆ ಏನು ಮಾಡದ್ರು ಸರಿ ಅದು ನಿಜನೇ ಬಿಡು ಈ ಬಾಡಿ ಇಟ್ಕೊಂಡು ನೀವು ಯಾವ ಕಡೆ ಮಾಡಿದ್ರು ಒಂದೇ ಒಂದೇಯ ನಾನು ಹೇಳಿದ್ದು ಊರ ಹೆಂಗಸರಿಗೆಲ್ಲ ಗವರ್ನಮೆಂಟ್ ಇಂದ ದುಡ್ಡ ಬರಂಗ ಮಾರ್ಕೊಳ್ತಾ ಇದೀ ಅಂತಲ್ಲ ಅದನ್ನ ಬರಂಗ ಮಾರ್ಕೊಡು ಅಂತ ನಿನ್ನ ಹಿಂದೆ ಮುಂದೆ ಮಾಡೋ ಅಂತ ಹೇಳಲಿಲ್ಲ ನಾನು ಏನು ದುಡ್ಡ ಬರಂಗ ನೋಡು ಬಾಮ್ಮ ನೀ ಇನ್ನು ಫಸ್ಟ್ ಕ್ಲಾಸ್ ಫಿಗರಂಗ ಆಗದ

ಸರಿ ಬಾಮಾ ನಿಂತಂದ್ರಲ್ಲೇ ನಿನ್ ಹೆಂಗ್ ದುಡ್ಡು ಬರಂಗ ಮಾಡಕ್ ಆಗತ್ತೆ ಹೇಳೋ ಬಾಮ ಅಲ್ಲ ಕಡೋ ಎಂತ ಗೌರ್ಮೆಂಟ್ ದುಡ್ಡು ಸರಿ ನೀನು ಸರಿ ದುಡ್ಡು ಬರಂಗ್ ಮಾಡ್ಬೇಕು ತಾನೆ ಸರಿ ಏನಾರು ಪ್ಲಾನ್ ಮಾಡಿ ನಮ್ಮೂರ ಡಾಕ್ಟರ್ ಹತ್ರ ಒಂದ್ ಸುಳ್ಳು ಸರ್ಟಿಫಿಕೇಟ್ ಬರಸಿಂಗ ದುಡ್ಡು ಉಡಿಕಂದ್ ಉಡಿಕಂದ್ ಬರಬೇಕು ಹಂಗ ಮಾಡ್ತೀನಿ ನಂಗೇನ್ ಕೊಡ್ತೀಯಾ ಅದೇ ಅನ್ಕೊಂಡೆ ಈ ಮೂದೇವಿ ಲಂಚ ಅಂಚೆ ಇಲ್ದೆ ಏನೂ ಮಾಡೋದಿಲ್ಲ ಇದು ಅಂತ ದುಡ್ಡು ತಾನೆ ಕೊಟ್ರಾಯ್ತು ಬಿಡು ಎಷ್ಟೋ ಕೊಡ್ತೀನಿ ದುರ್ಗ ಕೆರಮಳದಿಂದ ಮೇಲ್ಕ್ ಎಷ್ಟು ವಯಸ್ಟೋರವ ಆಟೋ ದೂರ್ಗ ಉಂಡೋಗ್ಬಿಟ್ರಿ ಕಂಡ್ರೆ ದುಡ್ಡು ದುಡ್ಡು ಗಿಡ್ಡು ಏನು ಬೇಡ ಬಮ್ಮ ಎಲ್ಲ ನೋಡಿ ಹೆಂಗ್ ಕೈಗಾ ಕುಂತರ ನನ್ಗೋಸರ ಒಂದೇ ಒಂದು ಡ್ಯಾನ್ಸ್ ಮಾಡ್ಬಿಟ್ರ ಅಷ್ಟೇ ಸಾಕು ಅಷ್ಟೇ ಸಾಕೋ ಜನ ಬಿಡ್ಬೇಕಲ್ಲ ಕಾರ್ಯವಾಸಿ ಕತ್ತೆ ಇಡಿ ಅಂತ ಹೇಳೋರೆ ಒಂದ್ ಆಡ್ತಾನೆ ಆಡದ್ರ ಆಯ್ತು ಹೆಂಗಿದ್ರು ಗೌರ್ಮೆಂಟ್ ದುಡ್ಡು ಬಂದೇ ಬರ್ತದೆ ಆಯ್ತು